Hi guys, welcome to my Food and Fun YouTube channel. ನಾವಿವತ್ತು ವೈಟ್ ರೈಸ್ ಮತ್ತು ಪಾಲಕ್ ಸಾಂಬಾರು ಮಾಡಬೇಕು ಅಂದ್ಕೊಂಡಿದ್ದೇವೆ. ಇಲ್ಲಿ ನಾವು 2 ಲೋಟ ನೀರು ತಗೊಂಡು ಅದನ್ನು ಬಿಸಿ ಆಗಲಿಕ್ಕೆ ಇಡಬೇಕು. ನಂತರ 1 ಗ್ಲಾಸ್ ಅಕ್ಕಿ ತಗೊಂಡು ಅದಕ್ಕೆ ನೀರನ್ನು ಹಾಕಿ 4ರಿಂದ 5 ಸಲ ಚೆನ್ನಾಗಿ ತೊಳಿಬೇಕು. ನಂತರ ಕುದಿಲಿಕ್ಕಿಟ್ಟಿರುವ ನೀರಿಗೆ ಈ ಅಕ್ಕಿಯನ್ನು ಹಾಕಿ ಬಾಯಿ ಮುಚ್ಚಳ ಮುಚ್ಚಬೇಕು. 2-3 ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಬಿಡಬೇಕು. ಅದನ್ನ ಗ್ಯಾಸ್ ಆಫ್ ಮಾಡಿದ ಮೇಲೆ ಒಂದೆರಡು ನಿಮಿಷದ ನಂತರ ನೋಡಿದಾಗ ಅನ್ನ ನಮಗೆ ಬೇಕಾದಷ್ಟು ಬೇಯ್ದಿರ್ತದೆ. ಈಗ ನಾವು ಯಾವುದಾದ್ರೊಂದು ಗಂಜಿದು ನೀರು ಹೋಗುವ ಹಾಗೆ ಪಾತ್ರೆ ಇದ್ದರೆ ಅದಕ್ಕೆ ಹಾಕಬೇಕು. ಆಗ ಅನ್ನ ರೆಡಿ. ಈಗ ಇಲ್ಲಿ ಒಂದು ಕಟ್ಟು ಪಾಲಕ್ ಸೊಪ್ಪು ತಂದಿದ್ದೇವೆ. ಅದನ್ನು ಚೆನ್ನಾಗಿ ನೋಡಿಕೊಂಡು ತೊಳಿಬೇಕು. ಅದರಲ್ಲಿ ಹುಳ ಎಲ್ಲ ಇರ್ತದೆ ಮತ್ತು ಅದರ ಬೇರಲ್ಲೆಲ್ಲ ಮಣ್ಣು ಇರ್ತದೆ. ಅದನ್ನೆಲ್ಲ ಕಟ್ ಮಾಡಿ ಚೆನ್ನಾಗಿ ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಬೇಕು. ನಂತರ ನಮಗೆ ಎಂತ ಬೇಕು, ಕ್ಯಾರೆಟ್ ಅಥವಾ ನಮ್ಮ ಮನೇಲಿ ಎಂಥ ತರಕಾರಿ ಇದೆ ಅದನ್ನೆಲ್ಲ ಹಾಕ್ಬೋದು, ನಮ್ಮ ಇಷ್ಟ ಅದು. ಮತ್ತು ಒಂದು ಟೊಮೆಟೊ, ಒಂದು ಆನಿಯನ್ ಮತ್ತು ಒಂದು ಕಾಯಿ ಮೆಣಸು ಎಲ್ಲ ಕಟ್ ಮಾಡಿ ಇಟ್ಕೋಬೇಕು ಸೈಡಲ್ಲಿ. ಮತ್ತು ಒಂದು ಬಾಣಲೆಗೆ ಎಣ್ಣೆ ಹಾಕಿ ಅದಕ್ಕೆ ಒಗ್ಗರಣೆಗೆ ಎಂತ ಹಾಕ್ತೇವೆ, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಅದೆಲ್ಲ ಹಾಕೋದು. ಆಮೇಲೆ ಕಾಯಿ ಮೆಣಸು, ಟೊಮೆಟೊ, ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಆಗೋ ತನಕ ಮಾಡಿ ಪಾಲಕ್ ಸೊಪ್ಪನ್ನು ಹಾಕೋದು. ಮತ್ತು ತರಕಾರಿ ಕಟ್ ಮಾಡಿಟ್ಟಿದ್ದರೆ ಅದನ್ನು ಕೂಡ ಹಾಕಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಖಾರಕ್ಕೆ ಮೆಣಸಿನ ಹುಡಿ ಮತ್ತು ಎಂಥ ಗರಂ ಮಸಾಲ ಅಥವಾ ಸಾಂಬಾರು ಪುಡಿ ನಮ್ಮ ಮನೇಲಿ ಯಾವುದಿದೆ ಅದನ್ನು ಹಾಕೋದು. ಮತ್ತು ಒಂದು 2ರಿಂದ 3 ಲೋಟ ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿದರೆ ಪಾಲಕ್ ಸಾಂಬಾರು ರೆಡಿ.
ಪಾಲಕ್ ಸಾಂಬಾರ್ ರೆಡಿ.